ವಿವೇಕಾನಂದರ ಬೋಧನೆಗಳು ವಿದ್ಯಾರ್ಥಿಗಳು ದತ್ತು ಹಂಚಬಹುದಾದ ಪಾಠಗಳು. ಸ್ವಾಮಿ ವಿವೇಕಾನಂದರ ಬೋಧನೆಗಳು ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸುವಲ್ಲಿ ಅತ್ಯಂತ ಪ್ರಭಾವಶೀಲವಾಗಿರುತ್ತವೆ. ಇಲ್ಲಿವೆ ಕೆಲ ಪ್ರಮುಖ ಪಾಠಗಳು. ಒಂದು. ಸ್ವಯಂ ವಿಶ್ವಾಸ ಮತ್ತು ಆತ್ಮಶ್ರದ್ಧೆ. ನೀವು ನಿಮ್ಮ ಶಕ್ತಿ ಮತ್ತು ಸಾಮರ್ಥ್ಯಗಳ ಮೇಲೆ ವಿಶ್ವಾಸ ಹೊಂದಬೇಕು. ವಿದ್ಯಾರ್ಥಿಗಳು ತಮ್ಮ ವೈಯಕ್ತಿಕ ಸಾಮರ್ಥ್ಯಗಳನ್ನು ಗುರುತಿಸಿ, ಆತ್ಮವಿಶ್ವಾಸದಿಂದ ಕೆಲಸ ಮಾಡಬೇಕು. ಎರಡು. ಗುರಿ ಹೊಂದಿ ತಟಸ್ಥರಾಗಿರಿ. ಒಂದು ಗುರಿ ಇಟ್ಟು ಅದನ್ನು ಸಾಧಿಸಲು ನಿಮ್ಮ ಸಂಪೂರ್ಣ ಶಕ್ತಿಯನ್ನು ಮುಡಿಪಾಗಿಡಿ. ವಿದ್ಯಾರ್ಥಿಗಳು ತಮ್ಮ ಹಿತಾಸಕ್ತಿಗಳನ್ನು ಪತ್ತೆಹಚ್ಚಿ, ಅದರಲ್ಲಿ ಗಮನ ಕೇಂದ್ರೀಕರಿಸಬೇಕು. ಮೂರು. ಅಧ್ಯಯನದ ಮಹತ್ವ. ನಾವು ಜೀವನವನ್ನೇ ಕಲಿಕೆಯಾಗಿ ಪರಿಗಣಿಸಬೇಕು. ನಿರಂತರವಾಗಿ ಓದು, ಜ್ಞಾನ ಮತ್ತು ಹೊಸ ನವೀನತೆಯನ್ನು ಕಂಡುಹಿಡಿಯಲು ಪ್ರಯತ್ನಿಸಬೇಕು. ನಾಲ್ಕು. ಶ್ರದ್ಧೆ ಮತ್ತು ಪರಿಶ್ರಮ. ಪರಿಶ್ರಮವೇ ಯಶಸ್ಸಿನ ಮಾರ್ಗ. ಎಷ್ಟೇ ಕಷ್ಟಗಳು ಎದುರಾದರೂ ಶ್ರದ್ಧೆಯಿಂದ ಪ್ರಯತ್ನಿಸುತ್ತಲೇ ಇರಿ. ಐದು. ನಿರ್ಭಯವಾಗಿರಿ. ಭಯವನ್ನು ತೊರೆದು ನಿರ್ಭಯರಾಗಿರಿ. ಭಯವೇ ನಮ್ಮ ಶ್ರದ್ಧೆಯನ್ನು ಕುಂದಿಸುವ ಶತ್ರು. ಯಾವುದೇ ಅವಾಂಛಿತ ಪರಿಸ್ಥಿತಿಗಳನ್ನು ಧೈರ್ಯದಿಂದ ಎದುರಿಸಲು ಸಿದ್ಧರಾಗಿ. ಆರು. ಸಮಾಜ ಸೇವೆ. ಸಮಾನತೆ ಮತ್ತು ಸೇವೆಯ ಶ್ರೇಷ್ಠತೆಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಸಮಾಜದ ಹಿತಕ್ಕಾಗಿ ಜೀವನದಲ್ಲಿ ಆದರ್ಶಗಳನ್ನು ರೂಪಿಸಿಕೊಳ್ಳಿ. ಏಳು. ನೈತಿಕ ಮೌಲ್ಯಗಳು. ಸತ್ಯ ಮತ್ತು ಪ್ರಾಮಾಣಿಕತೆಯನ್ನು ಪಾಲಿಸಿರಿ. ವಿದ್ಯಾರ್ಥಿಗಳು ಸದಾ ಸತ್ಯಪಥವನ್ನು ಅನುಸರಿಸಬೇಕು ಮತ್ತು ಕಠಿಣ ಪರಿಸ್ಥಿತಿಗಳಲ್ಲಿ ತಾವು ನೈತಿಕವಾಗಿರಬೇಕು. ಎಂಟು. ಆರೋಗ್ಯದ ಪ್ರಾಮುಖ್ಯತೆ. ಆರೋಗ್ಯವೇ ಜೀವನದ ಮೂಲಾಧಾರ. ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಿಯಮಿತ ವ್ಯಾಯಾಮ ಮತ್ತು ಯೋಗವನ್ನು ಅಳವಡಿಸಿಕೊಳ್ಳಿ. ಒಂಬತ್ತು. ಜ್ಞಾನವನ್ನು ಅನುಷ್ಠಾನಗೊಳಿಸಿ. ಜ್ಞಾನವನ್ನು ಕೇವಲ ಓದಿನಲ್ಲೇ ಉಳಿಸದೆ, ಅದನ್ನು ಜೀವನದಲ್ಲಿ ಬಳಸಿರಿ. ವಸ್ತುಗಳನ್ನು ಪರಿಕಲ್ಪನೆಗಿಂತ ಪ್ರಾಯೋಗಿಕವಾಗಿ ಅರ್ಥಮಾಡಿಕೊಳ್ಳಿ. ಹತ್ತು. ಯುವಶಕ್ತಿಯ ಮಹತ್ವ. ನೀವು ಭಾರತೀಯ ಯುವಕರು, ದೇಶವನ್ನು ಕಟ್ಟುವ ಶಕ್ತಿ ನಿಮ್ಮಲ್ಲಿದೆ. ವಿದ್ಯಾರ್ಥಿಗಳು ದೇಶದ ಪ್ರಗತಿಗೆ ಪ್ರೇರಣೆಯಾದ ವ್ಯಕ್ತಿಗಳಾಗಬೇಕು. ಈ ಬೋಧನೆಗಳನ್ನು ಪಾಲಿಸುವುದರಿಂದ ವಿದ್ಯಾರ್ಥಿಗಳು ಉಜ್ವಲ ಭವಿಷ್ಯದ ನಿರ್ಮಾಣಕ್ಕೆ ಸಾಕ್ಷಿಯಾಗಬಹುದು.